ರಾಮು ಒಂದು ಸಣ್ಣ ಗ್ರಾಮದಲ್ಲಿ ವಾಸಿಸುತ್ತಿದ್ದ. ಅವನು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾ ತನ್ನ ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದ. ಒಂದೊಂದು ದಿನ ಅವನ ಅಂಗಡಿಯ ಹತ್ತಿರ ಒಂದು ಮುದುಕ ಕೂರುತ್ತಿದ್ದ. ಮುದುಕನ ಕೈಯಲ್ಲಿ ಒಂದು ಸಣ್ಣ ಬೀಜವಿತ್ತು. ಒಮ್ಮೆ ರಾಮು ಕುತೂಹಲದಿಂದ ಕೇಳಿದ, ತಾತಯ್ಯ, ಇದು ಯಾವ ಬೀಜ? ಮುದುಕನು ಬೆಸಗಿನ ನಗೆಯೊಂದಿಗೆ ಉತ್ತರಿಸಿದ, ಇದು ಒಂದು ಬೃಹತ್ ವೃಕ್ಷದ ಬೀಜ. ಆದರೆ ಇದನ್ನು ನೆಟ್ಟು, ನಂಬಿಕೆಯಿಂದ ನೀರು ಹಾಕಿ, ಸಹನಶೀಲತೆಯಿಂದ ಕಾಯಬೇಕು. ರಾಮು ಬೀಜವನ್ನು ಹೊಳೆಯಲ್ಲಿ ನೆಟ್ಟು, ಪ್ರತಿದಿನ ಅದನ್ನು ಜಲಸೇಕ ಮಾಡುತ್ತಾ ಕಾಪಾಡಲಾರಂಭಿಸಿದ. ಹೀಗೇ ದಿನಗಳು, ತಿಂಗಳುಗಳು, ವರ್ಷಗಳು ಕಳೆದು ಹೋದವು. ಒಮ್ಮೆ ಅವನ ಅಂಗಡಿಗೆ ಬಂದ ಗ್ರಾಹಕನು, ರಾಮು, ಅಲ್ಲಿ ದೊಡ್ಡ ಮರ ಬೆಳೆದಿದೆ. ಅದನ್ನು ಯಾರಾದರೂ ನೆಟ್ಟಿರಬೇಕಲ್ಲ ಎಂದ. ರಾಮು ನಗುತ್ತಾ ಉತ್ತರಿಸಿದ, ಅದು ನಾನು ನೆಟ್ಟ ಒಂದು ಸಣ್ಣ ಬೀಜ, ನಂಬಿಕೆಯೊಂದಿಗೆ ಶ್ರಮಪಟ್ಟು ಪೋಷಿಸಿದ ಫಲ. ಇದು ಕೇಳಿದ ಮುದುಕನು ದೂರದಿಂದಲೇ ಸಂತೋಷದಿಂದ ಮುಗ್ಧನಂತೆ ನೋಡುತ್ತಿದ್ದ. ಪಾಠ: ನಂಬಿಕೆ, ಶ್ರಮ ಮತ್ತು ಸಹನಶೀಲತೆ ಎಂದಿಗೂ ಫಲ ನೀಡುತ್ತವೆ.